ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕ್ರಿಸ್ತಶಕ 12ನೇ ಶತಮಾನದ ಇತಿಹಾಸವಿರುವ ಶಿಕಾರಿಪುರದ ಶ್ರೀ ಹುಚ್ಚರಾಯ ಸ್ವಾಮಿಯು ಹುಚ್ಚಪ್ಪನೆಂಬುವವರಿಗೆ ಸ್ವಪ್ನದ ಮೂಲಕ ಪ್ರತಿಷ್ಠಾಪಿಸುವಂತೆ ಸೂಚಿಸಿದಾಗ ಅದರಂತೆ ಕೆರೆಯಲ್ಲಿ ಮಗುಚಿಬಿದ್ದ ಆಂಜನೇಯನ ಮೂರ್ತಿಯನ್ನು ಸ್ಥಳೀಯರು ಬ್ರಾಹ್ಮಣರ ಸಹಾಯದಿಂದ ಸ್ಥಾಪಿಸಲಾಗುತ್ತದೆ. ಕಾಲಾಂತರದಲ್ಲಿ ಮೊಘಲರ ಕಾಲದಲ್ಲಿ ಭಿನ್ನವಾದ ಈ ಮೂರ್ತಿಯು ಪೂಜಿಸಬಾರದೆಂದು ಬೆಳ್ಳಿಗಾವಿಯಿಂದ ಮೂಲ ಮೂರ್ತಿಯನ್ನು ಹೋಲುವಂತೆ ಶ್ರೀ ಹುಚ್ಚರಾಯಸ್ವಾಮಿಯ ವಿಗ್ರಹವನ್ನು ಮಾಡಿಸಿ ಪ್ರತಿಷ್ಠಾಪನೆ ಮಾಡುವಾಗ ಈ ವಿಗ್ರಹದ ಮೂಗು ಭಿನ್ನವಾಗಿದ್ದರಿಂದ ಶ್ರೀ ವ್ಯಾಸರಾಯರು ತಮ್ಮಲ್ಲಿದ್ದ ಮತ್ಸ್ಯ ಸಾಲಿಗ್ರಾಮವನ್ನು ಮೂಗಿನ ಜಾಗದಲ್ಲಿಟ್ಟಾಗ ಸರಿಯಾಗಿ ಹೊಂದಿಕೆಯಾಗಿ ಪ್ರತಿಷ್ಠಾಪಿಸುತ್ತಾರೆ. ಹುಚ್ಚಪ್ಪನಿಂದ ಹುಚ್ಚನೆಂದು, ವ್ಯಾಸರಾಯರಿಂದ ರಾಯನೆಂದು, ಆಂಜನೇಯ ಸ್ವಾಮಿ ಎಂಬ ತನ್ನ ಹೆಸರಿನಿಂದ ಸ್ವಾಮಿ ಎಂದು ಆರಿಸಲ್ಪಟ್ಟು ಶ್ರೀ ಹುಚ್ಚರಾಯ ಸ್ವಾಮಿ ಎಂದು ಪ್ರಸಿದ್ಧನಾಗಿದ್ದಾರೆ. ಶ್ರೀ ಹುಚ್ಚರಾಯ ಸ್ವಾಮಿಯು ತನ್ನ ಭಕ್ತರ ಮನೋಕಾಮನೆಗಳನ್ನು ಈಡೇರಿಸುತ್ತಾ ತಮ್ಮ ಪ್ರಸಿದ್ಧಿಯನ್ನು ವಿಸ್ತರಿಸಿದ್ದಾರೆ. ಶಿಕಾರಿಪುರ, ಶಿವಮೊಗ್ಗ, ಕರ್ನಾಟಕದಾದ್ಯಂತ ಭಕ್ತಾದಿಗಳು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಾರೆ. ಇದರಂತೆ ಅಂದಿನ ಕಾಲದಲ್ಲಿ ಸ್ವತಂತ್ರ ಹೋರಾಟಗಾರ ದ್ವಾಂಡಿಯಾವಾಗನು ಸ್ವಾಮಿಗೆ ತನ್ನ ಖಡ್ಗವನ್ನು ಅರ್ಪಿಸಿರುತ್ತಾನೆ. ಕರ್ನಾಟಕ ರಾಜ್ಯದಲ್ಲಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲೂ ಭಕ್ತರನ್ನು ಹೊಂದಿರುವ ಸ್ವಾಮಿಯ ಮಹಿಮೆ ಅಪಾರವಾಗಿರುತ್ತದೆ. ಇತ್ತೀಚೆಗೆ ದೇವಸ್ಥಾನವು ನೂತನ ಗೋಪುರ, ನೂತನ ಪ್ರಾಂಗಣ ಕಟ್ಟಡ, ಬೃಹತ್ ರಥ, ಪುಷ್ಕರಣಿ, ಉದ್ಯಾನವನ, ಸಮುದಾಯ ಭವನ, ಯಾತ್ರಿ ನಿವಾಸ, ವಸತಿ ಗೃಹಗಳನ್ನು ಹೀಗೆ ಭಕ್ತರಿಗೆ ಉಪಯುಕ್ತವಾಗುವಂತೆ ಅಭಿವೃದ್ಧಿಯನ್ನು ಹೊಂದಿದ್ದು, ದಿನೇ ದಿನೇ ತನ್ನ ಭಕ್ತರನ್ನು ಅನುಗ್ರಹಿಸುತ್ತಿರುವ ಶ್ರೀ ಸ್ವಾಮಿಯ ಜಾತ್ರಾ ಮಹೋತ್ಸವವು ಪದ್ಧತಿಯಂತೆ ನೆರವೇರಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದವನದ ಹುಣ್ಣಿಮೆಯಂದು ಅಂದರೆ 6-4-2023ರ ಗುರುವಾರ ಶ್ರೀ ಬ್ರಹ್ಮರಥೋತ್ಸವವು ಬೆಳಗ್ಗೆ 9:40ರಿಂದ 9:51ರ ವೃಷಭ ಲಗ್ನದಲ್ಲಿ ಶ್ರೀ ಗಣಪತಿ ಪೂಜೆ, ಅಷ್ಟದಿಕ್ಪಾಲಕರ ಮಹಾಬಲಿ ಹಾಗೂ ವೇದ ಮಂತ್ರಘೋಷದಿಂದ ಶ್ರೀ ಬ್ರಹ್ಮರಥ ರಥಾರೋಹಣವು ಸುಸಂಪನ್ನಗೊಂಡು ಫಲಸಮರ್ಪಣೆ, ಮಹಾಮಂಗಳಾರತಿಯೊಂದಿಗೆ ಸಕಲ ವಾದ್ಯಗಳೊಡನೆ ಹೊರಟು ಮಾಮೂಲು ಸ್ಥಳದಲ್ಲಿ ನಿಲ್ಲುವುದು. ಸಾಯಂಕಾಲ ಶ್ರೀ ಮಹಾರಥವು ಸಕಲ ವಾದ್ಯಗಳೊಡನೆ ಹೊರಟು ಮಾಮೂಲು ಸ್ಥಳದಲ್ಲಿ ನಿಲ್ಲುವುದು. ದಿನಾಂಕ 7-4-2023ರ ಶುಕ್ರವಾರ ಸಂಜೆ 4 ಗಂಟೆಗೆ ಶ್ರೀ ಮಹಾರಥವು ಸಕಲ ವಾದ್ಯಗಳೊಡನೆ ಹೊರಟು ವಾಪಸ್ಸು ಮಾಮೂಲು ಸ್ಥಳದಲ್ಲಿ ನೆಲೆ ನಿಲ್ಲುವುದು. ನಂತರ ಹುಚ್ಚರಾಯಸ್ವಾಮಿ ಕೆರೆಯಲ್ಲಿ ಭಾರೀ ಸಿಡಿಮದ್ದು ಕಾರ್ಯಕ್ರಮದೊಡನೆ ಶ್ರೀ ಸ್ವಾಮಿಯ ತೆಪ್ಪೋತ್ಸವವು ಬಹು ವಿಜೃಂಭಣೆಯಿಂದ ನೆರವೇರಲಿದೆ.
ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಸಕಲ ಭಕ್ತಾದಿಗಳಿಗೂ ಸ್ವಾಮಿಯು ಮಂಗಳವನ್ನುಂಟು ಮಾಡಲಿ ಎಂದು ಹೇಳುತ್ತಾ ನಮ್ಮ ಸಣ್ಣ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. Gangadhara SKP YouTube channel, Shikaripura. Video ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮ್ಮೂರ ಆದಿದೇವತೆಯಾದ ಶ್ರೀ ಹುಚ್ಚರಾಯಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಿರುವ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇವೆ.
ಶಿಕಾರಿಪುರದ ಆದಿದೇವತೆಯಾದ ಶ್ರೀ ಹುಚ್ಚರಾಯಸ್ವಾಮಿ ಜಾತ್ರೆಯ ಮಹೋತ್ಸವಕ್ಕೆ ಆಗಮಿಸುತ್ತಿರುವಂತಹ ಸಮಸ್ತ ಭಕ್ತಾದಿಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಜಾತ್ರಾ ಮಹೋತ್ಸವಕ್ಕೆ ಬಂದು ಆ ದೇವರ ಆಶೀರ್ವಾದ ಪಡೆಯಬೇಕಾಗಿ ನಮ್ಮ ಮೀಡಿಯಾ ಕಡೆಯಿಂದ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ನನ್ನ ಹೆಸರು.
ನಮಸ್ತೆ ಗೆಳೆಯರೇ, ಶಿಕಾರಿಪುರದ ಆದಿದೇವತೆಯಾದ ಹುಚ್ಚರಾಯ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಿರುವ ನಾಡಿನ ಸಮಸ್ತ ಜನತೆಗೆ ಯೂಟ್ಯೂಬ್ ಚಾನಲ್ ಅವರ ಕಡೆಯಿಂದ ಸ್ವಾಗತ ಸುಸ್ವಾಗತ. ಬನ್ನಿ, ನಮ್ಮೂರ ಜಾತ್ರೆಯನ್ನು ಯಶಸ್ವಿಗೊಳಿಸಿ. ನಮಸ್ತೆ.
ಸಮಸ್ತ ನಾಡಿನ ಭಕ್ತಾದಿಗಳಲ್ಲಿ ವಿನಂತಿ, ನಮ್ಮ ಶ್ರೀ ಶಿಕಾರಿಪುರ ಆದಿದೇವತಾ ಶ್ರೀ ಹುಚ್ಚರಾಯಸ್ವಾಮಿ ಜಾತ್ರೆ ಪ್ರಯುಕ್ತ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಎಲ್ಲರೂ ಜಾತ್ರೆ.
ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ನಗರದ ಆದಿದೇವತೆಯಾದ ಶ್ರೀ ಹುಚ್ಚರಾಯಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಿರುವ ಸಮಸ್ತ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನು ಕೊಡ್ತಾ ಇದ್ದಾವೆ. ಇದು Gangadhar SKP YouTube channel. Thank you.